ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಗುರುವಿನ ಬದಲಾವಣೆಯಿಂದ ಅನೇಕ ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಅದೇ ರೀತಿ ಮಕರ ರಾಶಿಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ನೋಡಿ. ಎರಡರಲ್ಲಿ ರಾಹು, ಎರಡನೇ ಮನೆಯಲ್ಲಿ ರಾಹು, ಮೂರನೇ ಮನೆಯಲ್ಲಿ ಶನಿ. ಯಾಕಂದ್ರೆ ಅಕ್ಕನಿಂದ ಅಕ್ಕ, ಅಣ್ಣ, ತಮ್ಮ, ಬಂಧು ಮಿತ್ರರಿಂದ ಕಿರಿಕಿರಿ, ಜಗಳ, ಮನಸ್ತಾಪ ಆಲ್ರೆಡಿ ಬಂದ್ಬಿಟ್ಟಿದೆ. ಶನಿ ಯಾವಾಗ, ರಾಹು ಯಾವಾಗ ಎರಡನೇ ಮನೆಗೆ ಬಂದ, ಶನಿ ಯಾವಾಗ ಮೂರನೇ ಮನೆಗೆ ಹೋದ, ಅಲ್ಲಿಂದ ಆದ್ರೆ ಎಲ್ಲೋ ಒಂದ್ ಕಡೆ ದಿಢೀರ್ ಧನಾಗಮನ ಆಗುತ್ತೆ. ಯಾಕಂದ್ರೆ ರಾಹು ಎರಡನೇ ಮನೇಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಫಲವನ್ನ ಕೊಡ್ತಾನೆ. ಹಾಗೆ ಎಲ್ಲೋ ಒಂದ್ ಕಡೆ ದುಡ್ಡನ್ನ ತುಂಬಾ ಚೆನ್ನಾಗಿ ನೋಡ್ತೀರಾ. ಮತ್ತೆ ನಾಲ್ಕನೇ ಮನೆ ಕುಜ 11ನೇ ಮನೆಯಲ್ಲಿ, ನಾಲ್ಕನೇ ಮನೆ ಕುಜ 11ರಲ್ಲಿ ಬಂದಿರೋದ್ರಿಂದ ಭೂಮಿ ಯೋಗ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ಭೂಮಿ ಸಿಗೋದಾಗಿರ್ಬೋದು, ಭೂಮಿ ಮಾರೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು. ಮನೆ ಯಾರೆಲ್ಲ ಕಟ್ಟಬೇಕು ಅನ್ಕೊಂಡಿರ್ತೀರೋ ಮಕರ ರಾಶಿಯವರಿಗೆ ಈ ಮನೆ ಕಟ್ಟೋ ಯೋಗ ಇವಾಗ ಚೆನ್ನಾಗಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನೋಡಿ, ಆಸ್ತಿ ವಿತರಣೆ ಅಂತ ಅಂದೆ. ಇವಾಗ ಅಲ್ಲಿ ಯಾವ್ದಾದ್ರು ಲಿಟಿಗೇಷನ್ ಪ್ರಾಪರ್ಟಿ ಆತರ ಏನಾದ್ರೂ ಸಿಕ್ಕಾಕೊಂಡಿದ್ರೆ ಅದು ಕೂಡ ರಾಜಿಯಾಗಿ ಆಸ್ತಿ ನಿಮ್ಮಲ್ಲಿ ಸೇರ್ಬೋದು. ಜೊತೆಗೆ 10 ಮತ್ತು 5ರ ಶುಕ್ರ 9ನೇ ಮನೆಯಲ್ಲಿ ಇರೋದ್ರಿಂದ ಕೆಲಸವನ್ನ ಕೊಡ್ತಾನೆ, ಚೆನ್ನಾಗಿ ಕೆಲಸವನ್ನು ಕೊಡ್ತಾನೆ. ಅದ್ರಲ್ಲೂ ಕುಟುಂಬದ ಕೆಲಸ ಅಂದ್ರೆ ನಿಮ್ಮ ಕುಟುಂಬದವ್ರ ಕೆಲಸನೇ ಮಾಡೋದು, ಅದ್ರಲ್ಲಿ ಲಾಭವನ್ನ ನೋಡೋದು. ಕುಟುಂಬದಲ್ಲಿ ಏನಾದ್ರೂ ಒಂದು ಇವಾಗ ಕುಟುಂಬದವ್ರಿಗೆ ಕಾಂಟ್ರಾಕ್ಟ್ ಆಗಿದ್ರೆ ಮನೆ ಕಟ್ಕೊಡೋದಾಗಿರ್ಬೋದು, ಇಲ್ಲ ಕುಟುಂಬದಲ್ಲಿ ಯಾರಾದ್ರೂ ತುಂಬಾ ಹಿರಿಯ ವ್ಯಕ್ತಿಗಳಾಗಿದ್ರೆ ಕುಟುಂಬದಲ್ಲಿ ಅವರು ಕೆಲಸ ಕೊಡ್ತಾರೆ, ಅವ್ರ ಕೆಲಸವನ್ನ ಮಾಡ್ಕೊಂಡು ಹೋಗೋದು, ಅವ್ರ ಕಂಪ್ನಿಯಲ್ಲಿ ಸೇರ್ಕೊಳ್ಳೋದು, ಅವ್ರ ಅಂಗಡಿ ನೋಡ್ಕೊಳ್ಳೋದು, ಹೀಗೆ ಏನಾದ್ರೂ ಒಂದು ನಿಮ್ ಕುಟುಂಬದಲ್ಲೇ ಕೆಲಸ ಹುಡ್ಕೊಳ್ಳಿ, ತುಂಬಾ ಲಾಭದಲ್ಲಿ ಇರ್ತೀರಾ ಮಕರ ರಾಶಿಯವರು. ಜೊತೆಗೆ ನೋಡಿ, ಜಾಬ್ ಅಂತ ಬಂದಾಗ ಹೊರದೇಶಕ್ಕೆ ಹೋಗೋದು, ಓದೋದಕ್ಕೆ ಹೋಗೋದು, ಅಥವಾ ಮಕ್ಕಳಿಗೆ ಮದುವೆ ಮಾಡುವಂತದ್ದು, ಮಕ್ಕಳಿಗೆ ಒಳ್ಳೆ ಕೆಲಸ ಸಿಕ್ಕುವಂತದ್ದು ಕೂಡ ಮಕರ ರಾಶಿಯವ್ರ ಮನೇಲಿ ಆಗತ್ತೆ. ಮಕ್ಕಳು ಕೂಡ ತುಂಬಾ ಚೆನ್ನಾಗಿರ್ತಾರೆ. ಅದೇ ರೀತಿ ಏಳನೇ ಮನೇಲಿ, ಏಳರಲ್ಲಿ ಗುರುವಿನ ನೇರ ದೃಷ್ಟಿ ಮಕರ ರಾಶಿ ಮೇಲೆ ಬೀಳೋದ್ರಿಂದ ಮದುವೆ ಆಗದೆ ಇರೋರ್ಗೆ ಖಂಡಿತ ಮದುವೆ ಆಗುತ್ತೆ. ಮದ್ವೆ ಆಗಿಲ್ಲ ಅಂತ ಯಾರೆಲ್ಲ ಇಷ್ಟು ದಿನ ಕಾಯ್ತಾ ಇರ್ತೀರಾ ಮಕರ ರಾಶಿಯವರು, ಅವ್ರಿಗೆಲ್ಲ ಮದ್ವೆ ಯೋಗ ಬರುತ್ತೆ. ಮತ್ತೆ ನಿಮ್ಮ ಮನೆಯಲ್ಲಿ ಕೂಡ ಯಾವ್ದಾದ್ರು ಒಂದು ಶುಭ ಕಾರ್ಯವನ್ನ ನಡೆಸ್ತೀರಾ, ಮದುವೆ, ಮುಂಜಿ, ದೇವ್ರ ಕಾರ್ಯ ಆಗಿರ್ಬೋದು, ಏನಾದ್ರೂ ಒಂದು ನಡೀತಾ ಬರ್ತದೆ ನಿಮ್ಮ ಮನೆಯಲ್ಲಿ. ಮತ್ತೆ ಲೇಟ್ ಮ್ಯಾರೇಜ್, ತುಂಬಾ ಮದ್ವೆ ಆಗ್ದಿಲ್ಲ, ತುಂಬಾ ದಿವಸದಿಂದ ಕಾಡ್ತಾ ಇರುತ್ತೆ, ಅವರೆಲ್ಲರೂ ಕೂಡ ತುಂಬಾ ಒಳ್ಳೆ ರೀತಿ ಮದ್ವೆ ಮಾಡ್ಕೊಳ್ತೀರಾ. ಅಂದ್ರೆ ಯಾವ್ದೋ ಒಂದು ಒಳ್ಳೆ ಸಂಬಂಧ ಬಂದು ಮದ್ವೆ ಆಗುವಂತ ಒಂದು ಏಳಿಗೆ ಇರುತ್ತೆ. ಮತ್ತೆ ಎಂಟರಲ್ಲಿ ಕೇತು, ಎಂಟರ ಕೇತು ಸ್ವಲ್ಪ ನೋಡ್ಕೊಳ್ಬೇಕು, ಹೆಲ್ತ್ ನೋಡ್ಕೊಳ್ಬೇಕು. ದಿಢೀರ್ ಅಪಘಾತ ಆಗಿರ್ಬೋದು, ದಿಢೀರ್ ಎಲ್ಲೋ ಒಂದ್ ಕಡೆ ಯಾರನ್ನಾದ್ರೂ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ದಿಢೀರ್ ನಿಮ್ಗೆ ಗೊತ್ತೇ ಆಗಲ್ಲ, ನಿಮ್ಮ ಒಂದು ದೇಹದ ಆಲಸ್ಯ ಜಾಸ್ತಿಯಾಗಿ ಎಲ್ಲೋ ಒಂದ್ ಕಡೆ ಇಂಥ ಕಾಯಿಲೆ ಅಂತ ಸಸ್ಪೆಕ್ಟ್ ಆಗೋದು, ಈ ತರ ಒಂದು ಪ್ರಾಬ್ಲಮ್ ತಂದ್ಕೊಡ್ತಾರೆ, ಅನಾರೋಗ್ಯದ ಸಂಬಂಧದಲ್ಲಿ ಗೋಚರ ಆಗುವಂತದ್ದು. ಮತ್ತೆ 9ರ ಶುಕ್ರ ಯೋಗವನ್ನ ಕೊಡ್ತಾನೆ. ಮತ್ತೆ 10 ಸೂರ್ಯ ನೋಡಿ, 10 ಸೂರ್ಯ, 11ರಲ್ಲಿ ಬುಧ ಮತ್ತೆ ಕುಜ, ಎಲ್ಲ ಒಳ್ಳೆ ಸಂಪಾದನೆ ಆಗ್ತಾ ಇರುತ್ತೆ. ನಿಮ್ಗೆ ಒಳ್ಳೆ ಕಡೆಯಿಂದ ಒಳ್ಳೆ ರೀತಿ ಮಕರ ರಾಶಿಯವ್ರಿಗೆ ಎಲ್ಲೋ ಒಂದ್ ಕಡೆ ದುಡ್ಡು ಕಾಸು ಈ ತರ ಏನಾದ್ರೂ ನಡೀತಾ ಇರುತ್ತೆ, ಏನಾದ್ರೂ ಒಂದ್ ಬರ್ತಾನೆ ಇರುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಆದ್ರೆ ನಿಮಗ್ ಗೊತ್ತಿಲ್ದಿರ ನಿಮ್ಮವರೇ ಯಾರಾದ್ರೂ ಸ್ವಲ್ಪ ನಿಮ್ಗೆ ನಿಮ್ಮ ಮನೆಯಲ್ಲಿ ನಿಮ್ಗೆ ಗೊತ್ತಿಲ್ದಿರಾನೆ ನಿಮ್ಮ ದುಷ್ಟರು ಜಾಸ್ತಿ ಆಗ್ತಾ ಹೋಗ್ತಾರೆ. ಅಂದ್ರೆ ನಿಮ್ಮ ಒಂದು ಹಿತಶತ್ರುಗಳು ಜಾಸ್ತಿ ಆಗ್ತಾರೆ. ಅದನ್ನ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇಲ್ಲ ಯಾರಾದ್ರೂ ನಿಮ್ಮ ಹತ್ರ ಬೇರೆಯವ್ರ ಬಗ್ಗೆ ಚಾಡಿ ಹೇಳೋದಾಗಿರ್ಬೋದು, ಅಥವಾ ಏನಾದ್ರೂ ಒಂದು ಮಾತನ್ನ ಆಡಿ ನಿಮ್ಮನ್ನ ನೋಯಿಸೋದಾಗಿರ್ಬೋದು, ಇವೆಲ್ಲವೂ ಕೂಡ ಆಗ್ತಾ ಇರುತ್ತೆ. ನಿಮ್ಮವರೇ ನಿಮ್ ಟೈಮ್ಗೆ ಆಗ್ ಬರ್ದೇ ಇರುವಂತ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನಿಮ್ಮವ್ರನ್ನ ಸ್ವಲ್ಪ ದೂರ ಇಟ್ರೆ, ಹಿತಶತ್ರುಗಳನ್ನ ಸ್ವಲ್ಪ ದೂರ ಇಟ್ರೆ ಖಂಡಿತವಾಗ್ಲೂ ಮಕರ ರಾಶಿಯವರು ತುಂಬಾ ಚೆನ್ನಾಗಿರ್ತೀರಾ. ಜೊತೆಗೆ ಮಕರ ರಾಶಿಯವರು ಶನಿಯ ಒಂದು ಸ್ಟೋನ್ ಅನ್ನ ಇಟ್ಕೊಳ್ಳಿ, ಒಂದು ಬ್ರೇಸ್ಲೆಟ್ ನ ಇಟ್ ಮಾಡಿ. ಯಾಕಂದ್ರೆ ರಾಶಿಯಾಧಿಪತಿ ಅವನೇ ಆಗಿರೋದ್ರಿಂದ ಅವನು ತುಂಬಾ ಯೋಗವನ್ನ ಕೊಡ್ತಾ ಹೋಗ್ತಾನೆ. ಹಾಗಾಗಿ ಶನಿಯ ಒಂದು ಸ್ಟೋನ್ ಅನ್ನ ಖಂಡಿತ ನಿಮ್ ಮನೇಲಿ ಇಟ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಒಂದು ಶನಿ ಸ್ಟೋನ್ ತಗೊಂಡ್ ಇಟ್ಕೊಳ್ಳಿ, ಅದನ್ನ ಒಂದು ದಿನ ಇಟ್ ನೋಡಿ, ನಿಮ್ಗೆ 3 ದಿನದಲ್ಲೇ ನಿಮ್ಗೆ ರಿಸಲ್ಟ್, 3 ದಿನದಲ್ಲಿ ನಿಮ್ಗೆ ಎಲ್ಲಾ ಕೆಲಸಗಳು ಆಗ್ತಾ ಹೋಗುತ್ತೆ. ನಿಮ್ಮ ಬದಲಾವಣೆನೇ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಶನಿಯ ಒಂದು ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಖಂಡಿತ ನೀವು ಯೂಸ್ ಮಾಡಿ. ಮಕರ ರಾಶಿಯವ್ರಿಗೆ ತುಂಬಾ ಯೋಗವನ್ನ ನೋಡ್ತೀರಾ, ಅದೃಷ್ಟವನ್ನು ನೋಡ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.